Hi friends, welcome back to my YouTube channel. Friends, ನಾನಿವತ್ತು ಬೀಟ್ರೋಟ್ ಗ್ರೇವಿ ಯಾವ ಥರ ಅಂತ ಡಿಫ್ರೆಂಟಾಗಿ ತೋರಿಸ್ಕೊಡ್ತಾ ಇದ್ದೀನಿ, ಅದು ನನ್ನ ಸ್ಟೈಲಲ್ಲಿ. ಈ ಬೀಟ್ರೋಟ್ ಗ್ರೇವಿ ತುಂಬಾ ಟೇಸ್ಟಿಯಾಗಿ ಇರುತ್ತೆ. ಇದು ದೋಸೆಗೆ, ಸ್ಪೆಷಲಿ ಪೂರಿಗೆ, ಚಪಾತಿಗೆ, ರೊಟ್ಟಿಗೆ ಪ್ರತಿಯೊಂದಕ್ಕೂ ಒಳ್ಳೆ ಕಾಂಬಿನೇಷನ್ನು. ರೈಸಿಗೆ ಸಮೇತ ನಾವು ಯೂಸ್ ಮಾಡ್ಬೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ಸೊ ನೋಡಿ, ನಾನು ಇಲ್ಲಿ 6ರಿಂದ 7 ಬೀಟ್ರೋಟನ್ನ ಚೆನ್ನಾಗಿ ವಾಶ್ ಮಾಡಿ ಈ ಥರ ಸ್ಮಾಲ್ ಸ್ಮಾಲಲ್ಲಿ ಕ್ಯೂಬ್ಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 1.5 ಟೊಮೊಟೊ ತೊಗೊಂಡಿದ್ದೀನಿ ಕಟ್ ಮಾಡಿ. ಕೊಬ್ಬರಿ ತುರಿದಿರೋ ಗ್ರೈಂಡ್ ಮಾಡ್ಕೊಂಡಿರೋ ಕೊಬ್ಬರಿನೇ ಆಲ್ರೆಡಿ ಇಟ್ಕೊಂಡಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಟ್ಕೊಂಡಿದ್ದೀನಿ. ಚಕ್ಕೆ 5ರಿಂದ 6 ಲವಂಗ ಇಟ್ಕೊಂಡಿದ್ದೀನಿ. 1.5 ಈರುಳ್ಳಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಿಂಬರಿ, ಒಂದು ಮುಷ್ಟಿಯಷ್ಟು ಕೊತ್ತಿಂಬರಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಅಷ್ಟೇ ಬೇಕಾಗಿರೋದು. ಸ್ಪೈಸಸಲ್ಲಿ ಬಂದುಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿ 1 ಟೀ ಸ್ಪೂನಷ್ಟು. ಮತ್ತು ನಾನು ಇಲ್ಲಿ ಕಾಜು ಮತ್ತು ಗಸಗಸೆನ ಫ್ರೈ ಮಾಡ್ಕೊಂಡಿದ್ದೀನಿ, ರೋಸ್ಟ್ ಮಾಡ್ಕೊಂಡಿದ್ದೀನಿ. ತಿಕ್ಕಾಗಿ ಗ್ರೇವಿ ಟೇಸ್ಟಿಯಾಗಿ ಅದರದ್ದೇ ಆಗಿರೋ ಘಮ ಫ್ಲೇವರು ಸಖತ್ತಾಗಿ ಬರುತ್ತೆ ಈ ಥರ ಕಾಜು ಮತ್ತು ಗಸಗಸೆ ಹಾಕೋದ್ರಿಂದ. ಸೊ ಬನ್ನಿ ಮಾಡೋಣ ಸ್ಟಾರ್ಟ್ ಯಾವ ಥರ ಅಂತ. ನೋಡಿ, ನಾನು ಇಲ್ಲಿ ಚಕ್ಕೆ, ಲವಂಗ, ಟಮಾಟೊ, ಈರುಳ್ಳಿ, ಬೆಳ್ಳುಳ್ಳಿ, ಜಿಂಜರ್ ಗಾರ್ಲಿಕ್ ಪೇಸ್ಟು ಪ್ರತಿಯೊಂದೂ ನಾನು ಇಲ್ಲಿ ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಕಾಜು ಮತ್ತು ಗಸಗಸೆ ಏನು ನಾನು ರೋಸ್ಟ್ ಮಾಡ್ಕೊಂಡಿದ್ದೆ ಅದು ಹಾಕ್ತಾಯಿದ್ದೀನಿ. ಎಲ್ಲ ಒಂದು ಅಟ್ ಎ ಟೈಮ್ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಸಾಫ್ಟಾಗಿ ಆಗೋ ಥರ. ಸೊ ನೋಡಿ, ನಮ್ಮ ಗ್ರೈಂಡರ್ ರೆಡಿ ಆಗಿದೆ ನಮ್ಮ ಮಸಾಲೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಕುಕ್ಕರಲ್ಲಿ ಎಣ್ಣೆ ಹಾಕಿ ಬಿಸಿ ಆಗೋಕ್ಕಿಟ್ಟಿದ್ದೆ. ಸೊ ಎಣ್ಣೆ ಬಿಸಿ ಆದಮೇಲೆ ಬಿಸಿಯಾಗಿರೋ ಎಣ್ಣೆಗೆ ಆನಿಯನ್ನ, ಈರುಳ್ಳಿನ ಹಾಕಿ ಫ್ರೆಂಡ್ಸ್. ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿ ಸ್ಲೈಸಲ್ಲಿ ಇಟ್ಕೊಂಡಿರಿ. ಆ ಆನಿಯನ್ನ ಹಾಕ್ಬಿಟ್ಟು ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಸಿಯಲ್ಲಿ ಹಾಕೋಕೆ ಹೋಗಬೇಡಿ, ಇಲ್ಲದೆ ಹೋದರೆ ಹಸಿ ರಾ ಬರುತ್ತೆ, ಚೆನ್ನಾಗಿರೋದಿಲ್ಲ. ಸೊ ನೋಡಿ, ಗೋಲ್ಡನ್ ಫ್ರೈ ಆಗಲಿ. ಗೋಲ್ಡನ್ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಬೇಕು ಈ ಗ್ರೇವಿಗೆ, ಯಾಕಂದರೆ ಇದು ಆನಿಯನ್ದು ಗೋಲ್ಡನ್ ಯಶು ಫ್ಲೇವರ್ ಚೆನ್ನಾಗಿ ಬರುತ್ತೆ ಈ ಗ್ರೇವಿಯಲ್ಲಿ. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಕಮ್ಮಿನೇ ಫ್ರೈ ಮಾಡ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಆಲ್ರೆಡಿ ಗ್ರೈಂಡರ್ಗೆ ಹಾಕಿದ್ದೀನಿ ಅಲ್ವಾ ಮಿಕ್ಸಿಗೆ. ನಾನು 1.5 ಈರುಳ್ಳಿನ ಹಾಕಿದ್ದೆ, ಅದು ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲೇ ನಾನು ಈ ಥರ ಇದು ಮಾಡ್ತಾಯಿದ್ದೀನಿ. ಸೊ ನೋಡಿ, ಗೋಲ್ಡನ್ ಬ್ರೌನ್ ಆದಮೇಲೆ ನಾವು ಮಸಾಲೆನ ಡೈರೆಕ್ಟಾಗಿ ಹಾಕ್ಬಿಡಿ, ಯಾಕಂದರೆ ನಾವು ಇದರಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಸೊ ಮತ್ತಿನ್ನೇನು ಆ್ಯಡ್ ಮಾಡೋಕ್ಕೆ ಹೋಗ್ಬಿಡಿ, ಡೈರೆಕ್ಟಾಗಿ ಆ ಈರುಳ್ಳಿ ಫ್ರೈ ಆದ ತಕ್ಷಣ ಅದೇ ಈರುಳ್ಳಿಗೆ ನಾವು ಈ ಮಸಾಲೆನ ಹಾಕ್ಬಿಡೋಣ. ಸೊ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಸೈಡಲ್ಲೆಲ್ಲ ಎಣ್ಣೆ ನಿಲ್ತಾ ಇದೆ. ಈ ಟೈಮಲ್ಲಿ ನಾನು ಏನು ಸ್ಪೈಸಸ್ ಇಟ್ಕೊಂಡಿದ್ನೋ ಆ ಸ್ಪೈಸಸನ್ನು ಹಾಕ್ಬಿಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಸ್ಪೆಷಲಿ ಪಲ್ಯ ಮಾಡಿ ಮಾಡಿ ಬೇಜಾರು ಅನಿಸಿದ್ರೆ ಈ ಥರ ಒಂದು ಗ್ರೇವಿನ ಟ್ರೈ ಮಾಡಿ. ಯಾಕಂದರೆ ಈ ಗ್ರೇವಿಯಲ್ಲಿ ಏನು ನೆಸೆಸರಿ ಜಾಸ್ತಿ ಇದೆ ಅಂದರೆ, ನಾವು ಒಂದು ಕಾಜು ಮತ್ತು ಆ ಗಸಗಸೆ ಹಾಕಿದ್ರಲ್ಲ, ಅದ್ರ ಒಂದು ಫ್ಲೇವರ್ ಘಮ ಈ ಥರ ಮಸಾಲೆ ಇಲ್ಲಿ ರೋಸ್ಟ್ ಆಗ್ತಾಯಿದ್ರೆ ಸಖತ್ತಾಗಿ ಮನೆಯೆಲ್ಲ ಸ್ಮೆಲ್ ಬಂದುಬಿಟ್ಟಿತ್ತು. ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಪ್ರತಿ ಒಂದು ಸಲ ಒಂದೇ ಥರ ಟ್ರೈ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟ್ರೈ ಮಾಡಬೇಕು ಅಲ್ವಾ. ಸೊ ನೋಡಿ, ಲೋ ಮೀಡಿಯಮಲ್ಲಿ 2 ನಿಮಿಷ ನಾನು ಫ್ರೈ ಆಗೋಕೆ ಕೊಟ್ಟಿದ್ದೆ. ಮಸಾಲೆ ಸೈಡಲ್ಲೆಲ್ಲ ಎಣ್ಣೆ ನಿಲ್ತಾ ಇದೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿ, ಯಾಕಂದರೆ ಇದು ಗ್ರೇವಿ ಅಲ್ವಾ, ಸೊ ಎಣ್ಣೆ ಸ್ವಲ್ಪ ಇರಲಿ. ಬಟ್ ಹಾಗಂತ ಹೇಳ್ಬಿಟ್ಟು ತುಂಬ ಜಾಸ್ತಿ ಆಗೋಕ್ಕೂ ಹೋಗಬೇಡಿ. ಎಣ್ಣೆ ನಾವು ಎಷ್ಟು ಅವಾಯ್ಡ್ ಮಾಡ್ತೀವಿ ನಮ್ಮ ಹೆಲ್ತಿಗೆ ಅಷ್ಟೇ ಒಳ್ಳೇದಲ್ವಾ. ಸೊ ನೋಡಿ, ಈ ಟೈಮಲ್ಲಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅರೋಮಾ, ಹಸಿ ಅರೋಮಾ ಎಲ್ಲ ಹೋಗಿ ಅದರದ್ದೇ ಆಗಿರೋ ಒಂದು ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನಾವು ಬೀಟ್ರೂಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಲ್ಲಿವರೆಗೂ ಮಿಕ್ಸ್ ಮಾಡೋಣ ಅಂದರೆ ಪ್ರತಿಯೊಂದು ಬೀಟ್ರೂಟ್ಗೂ ಈ ಹಾಕಿರುವಂಥ ಮಸಾಲೆ ಎಲ್ಲ ಮಿಕ್ಸ್ ಆಗಬೇಕು, ಚೆನ್ನಾಗಿ ಅಂಟ್ಕೊಬೇಕು ಫ್ರೆಂಡ್ಸ್. ಅಲ್ಲಿವರೆಗೂ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡ್ತಾನೆ ರೀ ಚೆನ್ನಾಗಿ. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರೋ ಅಷ್ಟು ನೋಡಿ ಎಲ್ಲ ಮಿಕ್ಸ್ ಆಗಿಬಿಡಬೇಕು. ಒಂದು ಹಸಿ ನಮಗೆ ಬೀಟ್ರೋಟ್ ಕಾಣಿಸ್ಬಾರ್ದು, ಎಲ್ಲ ಮಸಾಲೆಯಲ್ಲಿ ಮಿಕ್ಸ್ ಆಗಿರಬೇಕು. ಆ ಥರ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಒಂದು 2ರಿಂದ 3 ನಿಮಿಷ ಫ್ರೈ ಆಗೋದಕ್ಕೆ ಕೊಡಿ. ನಾನು ಈ ಟೈಮಲ್ಲಿ ನೀರು ಹಾಕೋದಿಲ್ಲ, ಸ್ವಲ್ಪ ಫ್ರೈ ಆಗಲಿ, ಯಾಕಂದರೆ ಮಸಾಲೆ ಹಿಡಿಬೇಕಲ್ವ, ಇಲ್ಲಾಂದರೆ ಬೀಟ್ರೋಟೊಂದು ಒಂಥರ ಘಾಟ್ ಬಂದುಬಿಡುತ್ತೆ. ಸೊ ನೋಡಿ, ಈ ಥರ ಎಲ್ಲ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಮೀಡಿಯಮಲ್ಲೇ ಚೆನ್ನಾಗಿ ಇದನ್ನು ಸ್ವಲ್ಪ ಫ್ರೈ ಆಗೋದಕ್ಕೆ ಕೊಡಿ. ಈ ಮಸಾಲೆ ಈ ಎಣ್ಣೆಗೆ ಬೀಟ್ರೋಟ್ ಚೆನ್ನಾಗಿ ಫ್ರೈ ಆಗಬೇಕು ಫ್ರೆಂಡ್ಸ್, ತುಂಬಾ ಟೇಸ್ಟಾಗಿ ಬರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಹೇಳಿ. ಈ ಟೈಮಲ್ಲಿ ನಾನು 1.5 ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಗ್ರೇವಿ ಆಗಿರೋದ್ರಿಂದ ಸ್ವಲ್ಪ ತಿಕ್ನೆಸ್ ಇದ್ದರೆ ಒಳ್ಳೇದಲ್ವ. ಜಾಸ್ತಿ ನೀರು ಹಾಕ್ಬಿಟ್ರು ತೆಳ ಆಗಿಬಿಡುತ್ತೆ, ಬೇಡ. ಅದಕ್ಕೋಸ್ಕರ ಸ್ವಲ್ಪ ತಿಕ್ನೆಸ್ ಬರಲಿ, ನೀರು ಸ್ವಲ್ಪ ನೋಡ್ಕೊಂಡು ಕ್ವಾಂಟಿಟಿ ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಯಾವ ಥರ ಮಿಕ್ಸ್ ಮಾಡಬೇಕಂದ್ರೆ ಪ್ರತಿಯೊಂದಕ್ಕೂ ಮಿಕ್ಸ್ ಆಗಿಬಿಡ್ಬೇಕು ಚೆನ್ನಾಗಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಿ. ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಇದೆಲ್ಲ ಇದಾಗೋಕ್ಕೆ ಕೊಡಿ ಫ್ರೆಂಡ್ಸ್. ಚೆನ್ನಾಗಿ ಸ್ವಲ್ಪ ಹಬೆ ಬರಲಿ ಇದಕ್ಕೆಲ್ಲ. ಸೊ ನೋಡಿ, ಈ ಥರ ಕುದಿಯೋಕ್ಕೆ ಸ್ಟಾರ್ಟ್ ಆಗಲಿ. ಡೈರೆಕ್ಟಾಗಿ ಲಿಡ್ನ ಕ್ಲೋಸ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಸ್ವಲ್ಪ ನೋಡಿ ಬಾಯ್ಲ್ ಆಗ್ತಾ ಇರಲಿ. ಯಾಕಂದರೆ ನಾನು ಈ ಥರ ಮಾಡ್ತಾಯಿದ್ದೀನಿ ಅಂದರೆ ಒಂದು ಹಸಿ ವಾಸನೆಯಲ್ಲಿ ನಾವು ಡೈರೆಕ್ಟಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ರೆ ಮಸಾಲೆದೇ ಒಂದು ಟೇಸ್ಟ್ ಬಂದುಬಿಡುತ್ತೆ, ಅದರದ್ದೇ ಒಂದು ಟೇಸ್ಟ್ ಬರುತ್ತೆ. ಈ ಟೈಮಲ್ಲಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 3ರಿಂದ 4 ವಿಷಿಲ್ ಬರಲಿ. ಯಾಕಂದರೆ ಬೀಟ್ರೋಟ್ ಸ್ವಲ್ಪ ಹಾರ್ಡೇ ಅಲ್ವಾ, ಸೊ ಸಾಫ್ಟ್ ಆಗಬೇಕು ಅಂದರೆ ಅಟ್ಲೀಸ್ಟ್ 4 ವಿಸಿಲ್ ಆದರೂ ಬರಬೇಕು. ಸೊ ನೋಡಿ, 4 ವಿಸಿಲ್ ಬಂದಿದ್ದಾಗಿದೆ. ಸೊ ನಮ್ಮ ಗ್ರೇವಿ ರೆಡಿ ಆಗಿದೆ. ಸ್ವಲ್ಪ ನೀರಿತ್ತು, ಸೊ ಅದಕ್ಕೆ ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಬಾಯ್ಲ್ ಆಗೋಕ್ಕೆ ಕೊಡ್ತಾ ಇದ್ದೆ. ಯಾಕಂದರೆ ನಮಗೆ ತಿಕ್ ಬೇಕಲ್ವ, ಅದಕ್ಕೆ ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರು ಒಳ್ಳೆಯದು. ಸೊ ನೋಡಿ, ತಿಕ್ಕಾಗ್ತಾ ಇದೆ, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಬೀಟ್ರೋಟಿನ ಒಂದು ಬೆನಿಫಿಟ್ಸ್ ಏನಂದರೆ ಲಿವರ್ ಫಂಕ್ಷನ್ ಬೂಸ್ಟ್ ಚೆನ್ನಾಗಾಗುತ್ತೆ, ಚೆನ್ನಾಗಿ ಇದು ಬೂಸ್ಟ್ ಎನರ್ಜಿ ಮಾಡುತ್ತೆ. ರಿಚ್ ಇದೆ ಇದು, ಬಿ ವಿಟಮಿನ್ ಫುಡ್ಡು ತುಂಬ ರಿಚ್ ಇದೆ, ಬ್ಲಡ್ ರಿಡ್ಯೂಸ್ ಮಾಡುತ್ತೆ, ಇದು ಲೋ ಸೋಡಿಯಂ ಇದೆ, ಇದರಲ್ಲಿ ಇಮ್ಯುನಿಟಿ ಸ್ಟ್ರಾಂಗ್ ಬೂಸ್ಟ್ ಮಾಡುತ್ತೆ. ಜಾಸ್ತಿ ಯಾರಿಗೆಲ್ಲ ಬ್ಲಡ್ಡಿನ ಕೊರತೆ ಇದೆಯೋ, ಹಿಮೋಗ್ಲೋಬಿನ್ ಕಮ್ಮಿ ಇದೆಯೋ ಅವರೆಲ್ಲ ಪ್ರತಿಯೊಬ್ಬರು ಇದು ಡೈಲಿ ಒಂದಾದರೂ ತಿನ್ನೋಕ್ಕೆ ನಾನು ರೆಫರ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much friends. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಫಸ್ಟ್ ಬರುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ತಪ್ಪದೇ ಕ್ಲಿಕ್ ಮಾಡಿ. Thank you so much.